Hi friends, welcome to the channel Nishkala's parapancha. Friends, ಇವತ್ತು ನನ್ನ ಎರಡನೇ ಮಗಳು ದಿಯಾ, ಇವಳ ಹೆಸರು, ಇವಳ್ದು birthday ಇದೆ. ಪ್ಲೀಸ್ ಎಲ್ರು ವಿಶ್ ಮಾಡಿ. ಬೆಳಿಗ್ಗೆನೆ ಎದ್ಬಿಡ್ತಾಳೆ, birthday ಅಲ್ವಾ, ಹಾಗಾಗಿ ರೆಡಿಯಾಗಿ ಇವಾಗ ಸ್ಕೂಲಿಗೆಲ್ಲ ರೆಡಿ ಆಗಿದ್ದಾಳೆ. ಚಾಕ್ಲೇಟ್ಸ್ ಎಲ್ಲ ನಾನು ರೆಡಿ ಮಾಡಿ ಇಟ್ಟಿದ್ದೆ ನಿನ್ನೆನೆ, ಕ್ಯಾಂಟೀನಿಂದ ಸ್ವಲ್ಪ ತಗೊಂಬಂದಿದ್ದೆ. ಅದಾದ್ಮೇಲೆ ಸಾಕಾಗಲ್ಲ ಅಂದ್ಬಿಟ್ಟು ನಮ್ಮ ಮನೆಯವರು ತಗೊಂಬಂದಿದ್ರು ನೈಟು. ಅದೆಲ್ಲ ಬಾಕ್ಸಿಗೆ ಹಾಕಿ ಕೊಟ್ಟಿದ್ದೀನಿ. ತುಂಬಾನೇ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಈ ಡ್ರೆಸ್ಸು ನಮ್ಮ ಅಂಗಡಿದೆ, ನನ್ನ ತಮ್ಮನ ಶಾಪ್ದು. ಅಮ್ಮನೂ ಇಲ್ಲೇ ಇದ್ದಿದ್ರಿಂದ ಬಾಯ್ ಮಾಡಕ್ ಬಂದಿದ್ದಾಳೆ ಅಮ್ಮಂಗೆ. ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇದ್ಲು. ಮತ್ತೆ ಹೇರ್ ಸ್ಟೈಲ್ ಕೂಡ ಮಾಡ್ಕೊಡು ಅಂತ ಹೇಳಿದ್ಲು. ಹಾಗಾಗಿ ನಾನು ಹೇರ್ ಸ್ಟೈಲ್ ಕೂಡ ಕ್ಲಿಪ್ಸ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟು ಹೇರ್ ಸ್ಟೈಲ್ ಕೂಡ ಮಾಡಿ ಕೊಟ್ಟಿದ್ದೆ. ನಮ್ಮ ಮನೆಯವ್ರು ಕೆಳಗಡೆ ಬಿಟ್ಬಿಟ್ ಬರಕ್ಕೆ ಅಂತ ಹೋಗ್ತಾ ಇದಾರೆ. ತುಂಬಾನೇ ಖುಷಿ ಪಡ್ತಾಳೆ ಅವಳು birthday ಅಂತ. ತುಂಬಾನೇ ದಿನದಿಂದ ಹೇಳ್ಕೊಂಡ್ ಬರ್ತಿದ್ಲು, ನನ್ birthday ಎಷ್ಟ್ ದಿನಕ್ ನನ್ birthday ಬರುತ್ತೆ ಅಂತ ಕೇಳ್ತಾ ಇದ್ಲು. ಇವಳು ಜಾನ್ವರಿಲೇ ಬರೋದ್ರಿಂದ ಇವಳು birthday ಮತ್ತೆ ಅವಳು ಲಾಸ್ಟ್ ಡಿಸೆಂಬರ್ ವರ್ಗೂ ವೆಯ್ಟ್ ಮಾಡ್ಬೇಕಲ್ವಾ, ನನ್ birthday ಬಂದೇ ಇಲ್ವಲ್ಲ ಅನ್ಸ್ಬಿಡುತ್ತೆ ಅವಳಿಗೆ. ನಂದು ದೊಡ್ಡ ಮಗಳದು ಮತ್ತೆ ಮಗಂದು birthday ಬಂದಾಗೆಲ್ಲ ಕೇಳ್ತಾ ಇರ್ತಾಳೆ, ಯಾವಾಗಮ್ಮ ನನ್ birthday, ಬರ್ಡೇನೆ ಬಂದಿಲ್ಲ ಅಲ್ಲ ನಂದು ಅಂತ ಮರ್ತ್ಕೊಂಡ್ಬಿಟ್ಟಿರ್ತಾಳೆ ಅಷ್ಟ್ರಲ್ಲಿ. ಪಾಪನು ತುಂಬಾನೇ ಖುಷಿಯಾಗಿದ್ದ, ವಿಶ್ ಎಲ್ಲ ಮಾಡ್ದ ಅವನು ಎದ್ದಿ. ನಾವೇನ್ ಹೇಳೇ ಇಲ್ಲ, ನಾವೆಲ್ಲ ಮಾಡ್ತಾ ಇರೋದ್ ನೋಡ್ಬಿಟ್ಟು ಅವನ್ ಕೂಡ ಹ್ಯಾಪಿ birthday ಅಂತ ಹೇಳ್ತಾ ಇದ್ದ. ಮಕ್ಳನ್ನೆಲ್ಲ ಕಳ್ಸಿ ಮನೆಯೆಲ್ಲ ಕ್ಲೀನ್ ಆದ್ಮೇಲೆ ಪೂಜೆ ಎಲ್ಲ ಆಯ್ತು. ವೈಕುಂಠ ಏಕಾದಶಿ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿ ನಾನ್ ಕೂಡ ಸ್ಯಾರಿ ಹಾಕೊಂಡಿದ್ದೆ. ಇವಾಗ ಒಂದ್ ಸ್ವಲ್ಪ ದಪ್ಪಗಾಗ್ಬಿಟ್ಟಿದ್ದೀನಲ್ವಾ, ಹಳೆ ಸ್ಯಾರಿಗಳೆಲ್ಲ ಆಗ್ತಾ ಇರ್ಲಿಲ್ಲ. ಹಾಗೇನೆ ಹೊಸದು ಈಗ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡಿದ್ರಿಂದ ಅದಕ್ಕೇನೆ ಮಿಕ್ಸ್ ಮ್ಯಾಚ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಕೂಡ ಹೋಗೋಣ ಅಂತ. ನಮ್ಮ ಮನೆಯಿಂದ ವಾಕಬಲ್ ಡಿಸ್ಟೆನ್ಸ್ ಇದೆ ಮಾರುತಿ ಟೆಂಪಲ್. ಅಲ್ಲಿಗೆ ಹೋದ್ರೆ ಎಲ್ಲಾ ದೇವರಿದೆ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ನಾನು ನಿಮ್ಗೆ. ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗೋಣ. ನಾನು ರೆಡಿ ಆಗ ಅಷ್ಟರಲ್ಲಿ ನಮ್ಮ ಫ್ರೆಂಡ್ ಕೂಡ ಫೋನ್ ಮಾಡಿದ್ರು, ನಾವು ಕೂಡ ಹೋಗ್ತಾ ಇದ್ದೀನಿ ಬರ್ತೀರಾ ಅಂತ. ನಾನು ಮತ್ತೆ ಅವರು ನಮ್ಮಮ್ಮ ಎಲ್ರೂ ಹೋಗ್ಬಿಟ್ಟು ದೇವ್ರ ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಇಲ್ಲಿಗೆ ಹೋಲ್ಸ್ಕೊಂಡ್ರೆ ನಮ್ಮೂರಲ್ಲಿ ತುಂಬಾನೇ ರಶ್ ಆಗಿರುತ್ತೆ, ಮತ್ತೆ ತುಂಬಾನೇ ಚೆನ್ನಾಗಿ ಮಾಡ್ತಾರೆ ವೈಕುಂಠ ಏಕಾದಶಿನ. ದ್ವಾರ ಎಲ್ಲ ಮಾಡಿರ್ತಾರೆ, ಇಲ್ಲಿ ದ್ವಾರ ಏನು ಮಾಡಿರ್ಲಿಲ್ಲ. ಹಾಗೇನೆ ಪೂಜೆ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿದ್ರು ದೇವಸ್ಥಾನಕ್ಕೆ. ಸ್ವಲ್ಪನೇ ಸಿಂಪಲ್ ಆಗಿ ಮಾಡಿದ್ರು ಇಲ್ಲಿ. ಪ್ರತಿ ವರ್ಷ ನಮ್ಮೂರಲ್ಲಿ ಇರ್ತಿದ್ವಿ ಅಲ್ವಾ, ಅದೊಂದು ನೆನಪು ತುಂಬಾನೇ ಚೆನ್ನಾಗಿರುತ್ತೆ. ಮತ್ತೆ ಪ್ರಸಾದ ಪುಳಿಯೋಗರೆ ಮಾಡಿರ್ತಾರೆ, ಪುಳಿಯೋಗರೆ ಮತ್ತೆ ಲಡ್ಡು, ಅದನ್ನು ಕೂಡ ತುಂಬಾನೇ ಮಿಸ್ ಮಾಡ್ಕೊಂತಿದೀನಿ. ಈ ದೇವ್ರ ದರ್ಶನ ನಿಮ್ಗೂ ಮಾಡ್ಸಿದೀನಿ, ನೀವು ಕೂಡ ದರ್ಶನ ಮಾಡ್ಕೊಳ್ಳಿ. ದೇವಸ್ಥಾನದ ಒಳಗಡೆನೆ ಲಕ್ಷ್ಮೀ ವೆಂಕಟರಮಣದು ಫೋಟೋ ಇಟ್ಟು ಎಲ್ಲ ರೆಡಿ ಮಾಡಿದ್ರು. ಈ ತರ ನೋಡಿ, ಎಕ್ಸ್ಟ್ರಾ ಸ್ಪೆಷಲ್, ತುಂಬಾನೇ ಚೆನ್ನಾಗಿತ್ತು. ಅಲ್ಲಿ ಕೂಡ ನಾನು ಒಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡೆ ಬಂದೆ. ನಾನು ಅನ್ಕೊಂಡೆ ಕೇಕ್ ಎಲ್ಲ ಕಟ್ ಮಾಡಿಸಿ ಆದ್ಮೇಲೆ ಸಂಜೆ ಹೋಗೋಣ, ಸಚ್ಚಿದಾನಂದ ಆಶ್ರಮ ಇದೆಯಲ್ಲ, ಅಲ್ಲೂ ಕೂಡ ದೊಡ್ಡದು ವೆಂಕಟರಮಣ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗೋಣ ಅನ್ಕೊಂಡೆ. ನಮ್ಮ ಮನೆಯವ್ರು ಅಲ್ಲೂ ಕೂಡ ತುಂಬಾ ರಶ್ ಆಗಿರುತ್ತೆ ಅಂತಿದ್ರು. ಅಷ್ಟ್ರಲ್ಲಿ ನಮ್ಮ ಮನೆಯವ್ರಿಗೆ ಗೊತ್ತು ಅಲ್ವಾ ನಿಮ್ಗೆ, ಡ್ಯೂಟಿ ಬಿಟ್ಟು ಎಲ್ಲೂ ಬರಕ್ಕಾಗಲ್ಲ.
ಹಾಗಾಗಿ ಅಲ್ಲಿಗೆ ಹೋಗಕ್ಕೆ ಆಗ್ಲಿಲ್ಲ ನನಗೆ. ನಂಗೆ ತುಂಬಾನೇ ಇಷ್ಟ ಆಯ್ತು ವೈಕುಂಠ ಏಕಾದಶಿ ದಿನ ಅಲ್ಲಿಗೆ ಹೋಗ್ಬೇಕು, ಯಾವ ತರ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿರ್ತಾರೆ ನೋಡ್ಬೇಕು ಅಂತ. ಆದ್ರೆ ಅಲ್ಲಿ ಹೋಗಕ್ಕಾಗ್ಲಿಲ್ಲ, ಇಲ್ಲೇ ದರ್ಶನ ಮಾಡ್ಕೊಂಡ್ವಿ. ಅಮ್ಮ ಹೇಳಿದ್ರು ಇಲ್ಲೇ ದರ್ಶನ ಆಯ್ತಲ್ವಾ, ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಆಯ್ತಲ್ಲ ಬಿಡು ಅಂತ. ಮತ್ತೆ ಅಮ್ಮ ಅವ್ರು ಕೂಡ ಅವತ್ತೇ ಹೊರಟು ಬಿಡ್ತೀವಿ ನೈಟೇ, ಪಾಪು ಕೂಡ ಅಳ್ತಾನಲ್ವಾ ಎದ್ದಿದ್ರೆ, ಅವಾಗ್ಲೇ ಹೋಗ್ಬಿಡ್ತೀವಿ birthday ಮುಗಿಸ್ಕೊಂಡು, ನನಗ್ ಬೆಳಿಗ್ಗೆಗೆಲ್ಲ ಕೆಲಸ ಮಾಡ್ಕೊಳಕ್ ಸರಿ ಹೋಗುತ್ತೆ ಅಂತ ಅಮ್ಮನೂ ಕೂಡ ಹೊರಟ್ಬಿಟ್ರು birthday ದಿನನೇ. ಇಲ್ಲಿ ಬಂದ್ರೆ ನಿಜವಾಗ್ಲೂ ಮನ್ಸಿಗೆ ನೆಮ್ಮದಿ ಆಗುತ್ತೆ, ಯಾಕಂದ್ರೆ ಎಲ್ಲಾ ದೇವ್ರ ದರ್ಶನನೂ ಒಂದೇ ಕಡೆ ಆಗುತ್ತೆ. ಕೃಷ್ಣ ಆಗಿರ್ಬೋದು, ಶಿವ ಆಗಿರ್ಬೋದು, ಪ್ರತಿಯೊಂದು ಒಂದೇ ಕಡೆನೆ ಆಗುತ್ತೆ. ಅದಾದ್ಮೇಲೆ ಮಧ್ಯಾಹ್ನದ ಮೇಲೆ 4 o'clock ಆಗಿತ್ತು, ಮಕ್ಳು ಕೂಡ ಬಂದಿದ್ರು. ನನ್ ತಮ್ಮನೂ ಕೂಡ ಬಂದ. ನಮ್ಮೂರ್ ಕಡೆ ಬಾ, ಕಾಯೆಲ್ಲ ಎತ್ತಿಟ್ಟಿರ್ತಾರೆ ಅಂತ ಹೇಳಿದ್ದೆ. ನಮ್ಮ ಅತ್ತೆ ಹೇಳಿದ್ರು ಫಸ್ಟೇ, ಯಾರಾದ್ರೂ ಬರುವಾಗ ಹೇಳು ಅಂತ. ಅವನಿಗೆ ಹೇಳಿದ ತಕ್ಷಣ ಕಾಯೆಲ್ಲ ಊರಿಗೆ ಹೋಗ್ಬಿಟ್ಟು ಕಾಯಿ ಕೂಡ ತಗೊಂಡ್ ಬಂದಿದ್ದ. ಪಾಪು ಕೂಡ ಎದ್ಬಿಟ್ಟು ಯಾರಮ್ಮ ಬಂದಿರೋದು ಅಂತ ಸಡನ್ ಆಗಿ ಎದ್ಬಿಟ್ಟು ಬಂದ್ಬಿಟ್ಟು ನೋಡ್ತವನೆ. ಅವನಿಗೆ ಇಷ್ಟ, ಎಲ್ರೂ ಇಷ್ಟ, ಪ್ರತಿಯೊಬ್ರು ಎಲ್ಲಾರು ಕೂಡ ನೆನಪ್ ಮಾಡ್ಕೊಂತಾನೆ ಅವನು. ನಮ್ ಚಿಕ್ಕಿ, ನಮ್ ಚಿಕ್ಕ, ನಮ್ಮಮ್ಮ ಎಲ್ಲ ಇಷ್ಟ ನನಗೆ, ನಮ್ಮ ಮಾಮ ಅಮ್ಮ ಎಲ್ಲ ಇಷ್ಟ ಅಂತ. ಅಷ್ಟರಲ್ಲಿ ಕೇಕ್ ಕೂಡ ಮನೆಗೆ ಹೋಮ್ ಡೆಲಿವರಿ ಕೊಟ್ರು. 7 ಗಂಟೆಗೆಲ್ಲ ಮಕ್ಳಿಗೆ ಕರೆದ್ಬಿಟ್ಟು ಬಾ, 7 ಗಂಟೆಗೆಲ್ಲ ಹೇಳ್ಬಿಟ್ಟು ಅಂತ ನನ್ ಮಕ್ಳು ಕಳ್ಸಿದ್ದೆ. ಅವ್ರು ಕೂಡ ಮಕ್ಳು ಸ್ವಲ್ಪ ಸ್ವಲ್ಪನೇ ಬರ್ತಾ ಬರ್ತಾ 7:30 7:45 ಆಗೋಯ್ತು ಕೇಕ್ ಮಾಡೋ ಅಷ್ಟ್ರಲ್ಲಿ. ನನ್ ತಮ್ಮ ಹೊರಗಡೆ ಊಟಕ್ಕೆ ಹೋಗೋದ್ ಬೇಡ ಸಾಕು, ಇಲ್ಲೇ ಪಲಾವ್ ಮಾಡಿದ್ದೆ, ಅವನು ಈವ್ನಿಂಗ್ ಬರ್ತಾನಲ್ಲ ಅಷ್ಟ್ರಲ್ಲಿ ಅಂದ್ಬಿಟ್ಟು. 4 o'clockಗೆಲ್ಲ ಪಲಾವ್ ತಿಂದಿದ್ದ ಅಲ್ವಾ, ಹಾಗಾಗಿ ಅದು ಬೇಡ ಸಾಕು ಹೋಗೋಣ ಅಂತಿದ್ದ. ನಮ್ಮ ಮನೆಯವ್ರು ಕೂಡ ಬೇಗ ಹೋಗ್ಬೇಕು, ಡ್ಯೂಟಿಲಿ ಇದ್ರಲ್ವಾ. ಕೇಕ್ ಕಟ್ ಮಾಡಕ್ಕೆ ಅಂತ 5 ನಿಮಿಷ ಬಂದಿದ್ರಷ್ಟೇ. ಅದಾದ್ಮೇಲೆ ಮತ್ತೆ ಅವ್ರ ಡ್ಯೂಟಿಗೆ ಹೋಗ್ಬೇಕಾಗಿತ್ತು. ಬೇಗ ಬೇಗ ನಮ್ಮ ಮನೆಯವ್ರ ಡ್ಯೂಟಿಗೆ ಹೋಗ್ಬೇಕಾಗಿರೋದ್ರಿಂದ ನಾವು ಕೇಕ್ ಕೂಡ ಕಟ್ ಮಾಡ್ಕೊಂಡ್ವಿ. ಎಲ್ಲ ಫ್ರೆಂಡ್ಸ್ ಬರ್ತಾರೆ. ಇಷ್ಟೇ ಸಿಂಪಲ್ ಆಗಿ ನಾವ್ ಎಲ್ರು ಬರ್ಡೇನು ಸೆಲೆಬ್ರೇಟ್ ಮಾಡ್ತೀವಿ. ಫುಲ್ ಗ್ರ್ಯಾಂಡ್ ಆಗೆಲ್ಲ ಏನ್ ಮಾಡಕ್ ಹೋಗಲ್ಲ, ಯಾಕಂದ್ರೆ ಪ್ರತಿಯೊಬ್ರದ್ದು ಗ್ರ್ಯಾಂಡ್ ಮಾಡ್ಬೇಕು ಅಂದ್ರೆ ತುಂಬಾನೇ ಖರ್ಚಾಗುತ್ತೆ, ಎಕ್ಸ್ಪೆನ್ಸಿವ್ ಆಗುತ್ತೆ. ನಮ್ಮ ಬಜೆಟಿಗೆ ಯಾವ ತರ ಇರುತ್ತೆ ಆ ತರನೇ ಯೋಚನೆ ಮಾಡ್ಬೇಕು ನಾವು ಅಂತ ನಾನ್ ತಿಳ್ಕೊಂಡಿದೀನಿ. ತುಂಬಾನೇ ನಾನು ಫಸ್ಟ್ ಎಲ್ಲ ತುಂಬಾ ಖರ್ಚು ಮಾಡ್ತಿದ್ದೆ, ತುಂಬಾನೇ ಇದ್ ಮಾಡ್ತಿದ್ದೆ. ಇವಾಗೆಲ್ಲ ಪ್ರತಿಯೊಂದನ್ನು ಮಾಡಕ್ಕೆ ತುಂಬಾನೇ ಯೋಚನೆ ಮಾಡ್ತೀನಿ. ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೇನೆ ಹೀಗೆ ಅಲ್ವಾ, ಪ್ರತಿಯೊಂದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಜೀವನದಲ್ಲಿ. ಪಾಪುಗೆ ಅವಂದೇ birthday ಅಂತ ಅವನ್ ಫೀಲ್, ಕೇಕ್ ತಂದ್ ಬಂದ ತಕ್ಷಣ ಅವನಿಗೆ ಅವನೇ ಕಟ್ ಮಾಡ್ಬೇಕು ಅಂತ ಎಲ್ಲ. ಮಕ್ಳೆಲ್ಲ ತುಂಬಾನೇ ಖುಷಿ ಪಟ್ರು. ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಟ್ ಮಾಡ್ಕೊಂಡು ಎಂಜಾಯ್ ಮಾಡಿದ್ವಿ ಇವತ್ತಿನ ದಿನಾನ. ನನ್ನ ಎರಡನೇ ಮಗಳು ಹುಟ್ಟಿದಾಗ ಫ್ರಾಂಕ್ಲಿ ಹೇಳ್ಬೇಕು ಅಂತ ಅಂದ್ರೆ, ಗಂಡ್ ಪಾಪು ಆಗಿಲ್ಲ ಅಂತ ನನಗ್ ನಿಜವಾಗ್ಲೂ ಅಳು ಬಂದಿಲ್ಲ ಯಾವಾಗ್ಲೂ. ಯಾಕಂದ್ರೆ ಅವಳು ಎರಡನೇದು ಹೆಣ್ಮಗಳು ಆಗಿದ್ಲು ನಮಗೆ.
ಆದ್ರೆ ತುಂಬಾನೇ ಕಪ್ಪಗಿದ್ಲು ಅವಳು. ಇವಾಗ ನನಗೆ ಇದನ್ನ ಹೇಳ್ಬೇಕಾದ್ರೆ ನಂಗೆ ನಿಜವಾಗ್ಲೂ ನಗು ಬರ್ತಿದೆ. ಅವಳು ಎಷ್ಟು ಕಪ್ಪಗಿದ್ರು ಹುಟ್ಟಿದಾಗ ಅಂತಂದ್ರೆ ನನಗೆ ಅನ್ನಿಸ್ತಾ ಇತ್ತು, ಏನಕ್ಕೆ ಇವಳು ಇಷ್ಟೊಂದ್ ಕಪ್ಪಗಿದ್ದಾಳೆ, ಯಾರನ್ನೂ ನೋಡಿರ್ಲಿಲ್ಲ ನಾವು, ನಮ್ಮ ಫ್ಯಾಮಿಲಿ ಯಾರು ಅಷ್ಟು ಕಪ್ಪಗೆ ಅನ್ಸಿರ್ಲಿಲ್ಲ. ಆವಾಗ ಇವಳು ಯಾಕೆ ಹಿಂಗೆ ಅಂತ ನನಗಂತೂ ಸಖತ್ ಅಳು ಬರ್ತಿತ್ತು, ಯಾಕೆ ಇವಳು ಕಪ್ಪಗಾದ್ಲು ಅಂತ. ಹಿಂಗೆ ಹೇಳ್ತಿದೀನಿ ಅಂತ ಬೇರೆ ಅದಕ್ ಬೇರೆ ಕಮೆಂಟ್ ಹಾಕ್ಬೇಡಿ, ಹೇಳ್ತಿರೋದಷ್ಟೇ, ನನ್ನ ಮನಸ್ಸಿನ ನನಗೆ ಆಗಿರೋ ಅನುಭವನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತಿದ್ದೀನಿ ಅಷ್ಟೇ. ಆದ್ರೆ ಇವಾಗ ಹೇಗಾಗುತ್ತೆ ಅಂತಂದ್ರೆ, ಅವಳು ಬರ್ಡೇನ ಅವರಪ್ಪ ತುಂಬಾನೇ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಇಷ್ಟಪಡ್ತಾರೆ. ಅವಳಂದ್ರೆ ಸಖತ್ ಇಷ್ಟಪಡ್ತಾರೆ ಅವರು. ಅವಳು ಯಾವ್ರು ಅಂತಲ್ಲ, ನಮ್ಮನೆ ಎಲ್ರು ಕೂಡ ಅಷ್ಟೇನೆ ಇಷ್ಟಪಡ್ತೀವಿ ಅವಳನ್ನ ಇವಾಗಂತೂ. ಆಮೇಲೆ ಅವಳು ಬೆಳೀತಾ ಬೆಳೀತಾ ತುಂಬಾನೇ ಮಾತಾಡೋಳು, ತುಂಬಾನೇ ಎಲ್ರಿಗೂನು ಮುದ್ದಾಗಿದ್ಲು. ಒಂದ್ ಸ್ವಲ್ಪ ಎಲ್ರಿಗೂನು ಮುದ್ ಮುದ್ದಾಗಿ ಮಾತಾಡ್ಕೊಂಡು ಅಡ್ಜಸ್ಟ್ ಆಗೋಳು. ಅವ್ರ ಫ್ರೆಂಡ್ಸ್ ಗಳೆಲ್ಲ ಗಿಫ್ಟ್ಸ್ ಗಳು ಕೂಡ ತಗೊಂಬಂದಿದ್ರು, ಅದನ್ ಕೂಡ ಕೊಟ್ರು. ಇವಾಗ ಅನ್ಸುತ್ತೆ ಯಾಕ್ ನಾವ್ ಅಳ್ತಿದ್ವಿ ಅಲ್ವಾ, ಅಯ್ಯೋ ಅಳ್ಬಾರ್ದು, ಯಾವ್ದೇ ಇದಾಗ್ಲಿ ನಮ್ಮ ಹಣೆ ಬರದಲ್ಲಿ ಬರ್ದಿದ್ರೆ. ನನಗೇನೆ ನೋಡಿ ಇವಾಗ ಎರಡ್ ಹೆಣ್ಮಕ್ಳು, ನನಗೆ ಎರಡ್ ಹೆಣ್ಮಕ್ಳು ಇರೋದ್ರಿಂದ ನಾನ್ ತುಂಬಾನೇ ಖುಷಿಯಾಗಿದ್ದೀನಿ. ಮತ್ತೆ ಗಂಡ್ ಮಗು ಇದಾನೆ ಅಂತ ಅಂದ್ರೆ ಅವ್ನ್ ನನ್ ಹಣೆ ಬರದಲ್ಲಿ ಬರ್ದಿತ್ತು ಅನ್ಸುತ್ತೆ, ಅದಕ್ಕೆ ಹುಟ್ಟಿದಾನೆ. ನನ್ಗೆ ಅವನು ಬೇಕೇ ಬೇಕು ಅಂತ ಆಗಿಲ್ಲ. ಆದ್ರೆ ನಾನ್ ಮೂರ್ ಜನನು ಒಂದೇ ತರ ನೋಡ್ಕೊಳಕ್ ನಾನ್ ಅಷ್ಟು ಟ್ರೈ ಮಾಡ್ತೀನಿ. ಮುಂದೆನೂ ಕೂಡ ಹೀಗೆ ನೋಡ್ಕೊಂತೀನಿ, ಒಬ್ರಿಗೊಂಥರ ಒಬ್ರಿಗೊಂಥರ. ನನ್ ಮನ್ಸಲ್ಲಿ ಯಾವಾಗ್ಲೂ ಬರ್ಬಾರ್ದು, ಬರಲ್ಲ. ಮಕ್ಳಲ್ವಾ, ಅವ್ರಿಗೆ ಗೊತ್ತಾಗಲ್ಲ. ಒಂದೊಂದ್ಸರಿ ಹೇಳ್ತಾಳೆ, ಅವಳಿಗೆ ಅದು ಆ ಕ್ಲಿಪ್ಪು ಈ ಕ್ಲಿಪ್ಪು ಗೊತ್ತಲ್ವಾ ಮಕ್ಳಿಗೆ, ಅದೇ ಇದು ಜಗಳ ಆಡ್ತಾನೆ ಇರ್ತಾರೆ. ನಾನ್ ಹೇಳ್ತೀನಿ ಯಾರಿಗೂನು ಹಂಗ್ ಮಾಡಲ್ಲ, ಹಾಗೆಲ್ಲ ಮಾತಾಡ್ಬಾರ್ದು ಅಂತ ಹೇಳ್ತಾ ಇರ್ತೀನಿ. ಅದಾದ್ಮೇಲೆ ಒಂದು ಫೋಟೋಸ್ ಕೂಡ ತಗೊಂಡ್ವಿ ಎಲ್ರು. ಎಲ್ಲಾ ಬರ್ಡೇಗೂ ಇಷ್ಟೇ ಜನ ಮಕ್ಳಿರ್ತಾರಲ್ವಾ ನಮ್ ಕ್ವಾರ್ಟರ್ಸ್ ಅಲ್ಲಿ, ಇವ್ರಿಗೆ ಪರಿಚಯ ಆಗಿರೋರು ಇಷ್ಟೇ. ಇನ್ನ ಒಂದ್ ಎರಡ್ ಮೂರ್ ಬಿಲ್ಡಿಂಗ್ ಇದೆ, ಅಲ್ಲೆಲ್ಲ ಇವ್ರು ಜಾಸ್ತಿ ಎಲ್ಲ ಹೋಗಿಲ್ಲ. ಮತ್ತೆ ಅಲ್ಲೆಲ್ಲ ದೊಡ್ಡ ಮಕ್ಳಿದಾರೆ ಒಂದ್ ಸ್ವಲ್ಪ, ಹಾಗಾಗಿ ಇಷ್ಟ್ ಜನ ಮಕ್ಳು ಯಾವಾಗ್ಲೂ ಬರ್ತಾರೆ. ನಮ್ ಫ್ರೆಂಡ್ ನನ್ನ ಮಕ್ಕಳಿಗೆ ಕ್ಲೋಸ್ ಆಗಿರೋರು. ತುಂಬಾನೇ ಖುಷಿ ಆಯ್ತು ಬರ್ಡೇಸ್ ಎಲ್ಲ ಸೆಲೆಬ್ರೇಟ್ ಮಾಡಿ. ಇದಾದ್ಮೇಲೆ ನಾವು ಹೊರಗಡೆ ಕೂಡ ಊಟ ಮಾಡ್ಕೊಂಡ್ ಬರಕ್ಕೆ ಅಂತ ಹೋಗಿ ಊಟ ಕೂಡ ಹೊರಗಡೆ ಮಾಡ್ಕೊಂಡ್ ಬಂದ್ವಿ. ಅಮ್ಮ ಅವ್ರು ಕೂಡ ಹೊರಟ್ಬಿಟ್ರು ಅವಾಗ್ಲೇನೆ. ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ ಫ್ರೆಂಡ್ಸ್. ನನ್ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Thanks for watching. Bye bye.